ಸೊ ನನಗೆ ನಾನು ಶಿಬಿರಕ್ಕೆ ಹೋಗ್ತಾ ಇದ್ದೆ. ನಮ್ಮ ತಾಯಿ ಆಗ್ಲೇ ನಮ್ಮನ್ನ ಶಿಬಿರಕ್ಕೆ ಹಾಕ್ತಾ ಇದ್ರು, ನನ್ನ ಮತ್ತೆ ಅಕ್ಕನೆಲ್ಲ ಶಿಬಿರಕ್ಕೆ ಹಾಕ್ತಾ ಇದ್ರು. ಬಟ್ ರಮೇಶ್ ಸರ್ ಏನು ಮಾಡಿದಾರಲ್ಲ, ಇದು ಒಂದು ಸಾಧನೆ ಅಂತಾನೆ ಹೇಳ್ಬೋದು. ಇಡೀ ಇಂಡಸ್ಟ್ರೀಲಿ ಯಾರೂ ಒಂದು ರಂಗ ಏನಂತಾರೆ, ಒಂದು ಸ್ಟೇಜ್ನ ಕ್ರಿಯೇಟ್ ಮಾಡಿಕೊಟ್ಟಿಲ್ಲ. ಎಷ್ಟೋ ಮಕ್ಕಳಿಗೆ ಇದು ಒಂದು ಆಧಾರ ಆಗಿ ನಿಂತಿದೆ. ಹಾಗೆ ಇದು this is not ಅತಿಶಯೋಕ್ತಿ, ಆದರೆ ಮನಸ್ಸಿಂದ ಹೇಳ್ತಾ ಇರೋದು. ತುಂಬ ದೊಡ್ಡ ಸಾಧನೆ ಮಂಡ್ಯ ರಮೇಶ್ ಸರ್ ಮಾಡಿರೋದು. ಆ್ಯಂಡ್ ಇಷ್ಟು ಜನ ಮಕ್ಕಳಿಗೆ ಶಿಬಿರ ಮಾಡೋದು ಸುಲಭ ಅಲ್ಲ, ಯಾಕಂದರೆ ಅಷ್ಟು ಜನ ವಾಲಂಟಿಯರ್ಸ್ ಬೇಕು. ಆ ವಾಲಂಟಿಯರ್ಸ್ ಬಂದು ಆ ಮಕ್ಕಳಿಗೆ, because ಒಬ್ರೊಬ್ರು ಒಂದೊಂದು ಥರ ಕೋತಿ ಕೋತಿ ಥರ ಆಡ್ತಾ ಇರ್ತವೆ ಕೆಲವು ಮಕ್ಕಳು, ಕೆಲವು ಮಕ್ಕಳು ಶಿಸ್ತಾಗಿರ್ತವೆ. ಸೊ ಹೇಳಕ್ ಬರಲ್ಲ. ಸೊ ಈ ಮೊಬೈಲ್ ಅಡಿಕ್ಷನ್ನಿಂದ ಬಿಡಿಸಿ ಮಕ್ಕಳನ್ನ ಒಂದು ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂರಿಸೋದಿದೆ ನೋಡಿ, ಅದು ಸಾಧಾರಣದ ವಿಚಾರ ಅಲ್ಲ, ಅದು ಈಗಿನ ಮಕ್ಕಳಿಗೆ. ಸೊ ಇವತ್ತು ರಜಾ ಮಜಾಕ್ಕೆ ಬಂದು ನನಗೆ ತುಂಬ ಖುಷಿ. ನಾನು ಎರಡನೇ ಸಲ NATANAಗೆ ಬರ್ತಾ ಇರೋದು, ತುಂಬ ತುಂಬ ಖುಷಿ ಆಯಿತು. ನಾನು ಎಷ್ಟೋ ಸಲ ಮಂಡ್ಯ ರಮೇಶ್ ಸರ್ಗೆ ಹೇಳಿದ್ದೀನಿ, ಸರ್ ಏನೇ ಆ್ಯಕ್ಟಿಂಗ್ ಕಲ್ತಿರ್ಬೋದು, ಏನೇ ಮಾಡಿರ್ಬೋದು, ಆದರೆ ನಿಮ್ಮ ನಟನದಲ್ಲಿ ಒಂದು ಕೋರ್ಸ್ ಮಾಡಬೇಕು ಅಂತ ತುಂಬ ಆಸೆ ಇದೆ, ನನ್ನನ್ನು ಸೇರಿಸ್ಕೊಳ್ಳಿ ಅಂತ ಎಷ್ಟು ಹೇಳ್ತೀನಿ. ಏ ಹೋಗಮ್ಮ ನೀನು ಚೆನ್ನಾಗಿ ಮಾಡ್ತೀಯ ಹೋಗಿ, ನಿನ್ಗೆ ಏನಕ್ಕೆ ಬೇಕು ಅಂತ ಹೇಳ್ತಾರೆ. ಬಟ್ ಒಂದಲ್ಲ ಒಂದು ದಿವಸ ಒಂದು ಕ್ರ್ಯಾಶ್ ಕೋರ್ಸ್ ಥರ ಆದರೂ ಮಾಡ್ಕೊಂಡೇ ಮಾಡ್ಕೋತೀನಿ, ಅದಕ್ಕಂತೂ ಬರಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನೋಡೋಣ ಯಾವಾಗಾಗುತ್ತೆ ಅದು ಕಾಲು ಕೊಡ್ಬೇಕು.
ಮಕ್ಕಳಿಂದ ಏನೇನು ಪ್ರಶ್ನೆಗಳು ಎದುರಾಯ್ತು ಮೇಡಮ್?
ಮಕ್ಕಳು ಪಾಪ ಅದೇ ಅನ್ಕೋತಾ ಇದ್ದೆ, ಎಷ್ಟು ಥಾಟ್ಸ್ ಇರುತ್ತೆ ಈಗಿನ ಮಕ್ಳಿಗೆ. ನಮಗೆ ಪ್ರಶ್ನೆ ಕೇಳಬೇಕು ಅಂದ್ರೆ ಏನಪ್ಪ ಕೇಳೋದು ಅಂತ ಅನ್ಸೋದು ಆವಾಗೆಲ್ಲ. ಬಟ್ ಈಗಿನ ಮಕ್ಕಳು ತುಂಬ ಒಳ್ಳೆ, ಅಂದರೆ ನೀವು ಹೇಗೆ ಮೂಡ್ನ ಕ್ಯಾರಿ ಮಾಡ್ತೀರಾ, ಆ್ಯಕ್ಟಿಂಗ್ ಅಂತ ಬಂದಾಗ ಮೂಡನ್ನ ಹೇಗೆ ಕ್ಯಾರಿ ಮಾಡ್ತೀರಾ, ಹಾಗೆ ಎಷ್ಟು ಭಾಷೆಗಳು ಬರುತ್ತೆ ನಿಮಗೆ, ಎಷ್ಟು ಭಾಷೆಯಲ್ಲಿ ಫ್ಲೂಯೆಂಟ್ ಆಗಿದ್ದೀರಾ ಅಂತೆಲ್ಲ ಪ್ರಶ್ನೆ ಕೇಳಿದ್ರು. ತುಂಬ ಖುಷಿ ಆಯಿತು. ಅಲ್ಲಿ ಅಪ್ಪ ಇದ್ದಾರೆ ನೋಡು ಅಂತೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು. ಸೊ ತುಂಬ ಸ್ಪೋರ್ಟಿವ್ ಇದ್ದಾರೆ ಮಕ್ಳು. ಈಗಿನ ಮಕ್ಕಳು ತುಂಬ ಬೋಲ್ಡ್ ಇರ್ತಾರೆ. ಸೊ ಅವರಿಗೆ ಈ ಚಾನಲೈಸ್ ಮಾಡೋದಿದೆ ನೋಡಿ, ಅಂದರೆ ಮಕ್ಕಳಲ್ಲಿ ಟ್ಯಾಲೆಂಟ್ ಇರುತ್ತೆ, ಆದರೆ ಆ ಟ್ಯಾಲೆಂಟನ್ನು ನಾವು ಯಾವ ದಾರಿಯಲ್ಲಿ ತಗೊಂಡು ಹೋಗಬೇಕು ಅದು ತುಂಬ. ಇವಾಗ ನನಗೆ ಒಬ್ಳು 3 ವರ್ಷದ ಮಗಳಿದ್ದಾಳೆ. ಸೊ ಅವಳಿಗೂ ತುಂಬ ಎನರ್ಜಿ ಜಾಸ್ತಿ, ಆದರೆ ಆ ಎನರ್ಜಿ ಎಲ್ಲಿಗೆ ಹೋಗಬೇಕು ಅಂತ ಇರುತ್ತಲ್ಲ, ಆ ಚಾನಲೈಸ್ ಮಾಡೋದನ್ನ ನಾವು ಕಲ್ತಿರ್ಬೇಕು. ಅಥವಾ ನಮಗೆ ನಾವು ಎಲ್ಲಿಗೆ ಈ ಥರ ಹಾಕಿದ್ರೆ ಇವಳ್ದು ಎನರ್ಜಿ ಚಾನಲೈಸ್ ಆಗುತ್ತೆ. ಸೊ ಹಾಗೆ ಸುಮಾರು ಮಕ್ಕಳನ್ನ ಇಲ್ಲಿ ಸೇರಿಸಿದ್ದಾರೆ, ಹೆಚ್ಚು ಕಮ್ಮಿ 100 ಮಕ್ಕಳಿದ್ದಾರೆ. ಸೊ ತುಂಬ ಖುಷಿ ಆಯಿತು ಬಂದು. ನನಗೂ ಶಿಬಿರದ ದಿವಸಗಳು ನೆನಪಾಯಿತು, ತುಂಬ ಖುಷಿ ಆಯಿತು. ನಾನು ಕಲ್ತಿರೋ ಹಾಡುಗಳು ನೆನಪಾಯಿತು, ಎಷ್ಟು ಎಂಜಾಯ್ ಮಾಡ್ಕೊಂಡು ಹಾಡ್ತಿದ್ರು. ವಾಲಂಟಿಯರ್ಸ್ ಬಂದು ನಮಗೂ ಹೇಳ್ಕೊಡ್ತಾ ಇದ್ರು, ಅದು ನೋಡಿ ತುಂಬ ಖುಷಿ ಆಯ್ತು ಇವತ್ತು.
ಈ ರಮೇಶ್ ಸರ್ ನೀವು SERIAL ನಟನೆ ಮಾಡ್ತಾ ಇದ್ದೀರಿ, ಅದ್ರ ಬಗ್ಗೆ.
ಹೌದು, ಸುಮಾರು ಕಲಿಯೋದಿರುತ್ತೆ. ಆಮೇಲೆ ರಮೇಶ್ ಸರ್ದು ಒಂದು ವೆರಿ ಬ್ಯೂಟಿಫುಲ್ ಕ್ವಾಲಿಟಿ ಹೇಳ್ತೀನಿ. He's a senior artist. ಆದರೆ ಒಂದು ದಿವ್ಸಕ್ಕೂ ಏನಂತಾರೆ, ಒಂದು ಆ ಕೊಬ್ಬಿರ್ಬೋದು ಅಥವಾ ನಾನು ಇಷ್ಟು ಮಾಡಿದ್ದೀನಿ, ಇಷ್ಟು ಎಷ್ಟು ಸಿನಿಮಾಗಳು ಮಾಡಿದ್ದಾರೆ ಅವರು. ಅವ್ರ ಮುಂದೆ ಅವ್ರ EXPERIENCE ಅಷ್ಟು ದೊಡ್ಡವರಲ್ಲ ನಾವು ಹಂಗೆ ನೋಡಕ್ ಹೋದ್ರೆ. ಆದ್ರೆ ಏನೇ ಮಾಡಿದ್ರು ಒಂದು ಸೀನ್ ಚೆನ್ನಾಗಿ ಮಾಡಿದೆ ಅಂತ ಇಟ್ಕೊಳ್ಳಿ, ಹೇಳದೆ ಬಿಡಲ್ಲ ಅವರು. ಬಂದು ಅಪ್ರಿಷಿಯೇಟ್ ಮಾಡಿ, ಅದನ್ನ ಟಿವಿಯಲ್ಲಿ ನೋಡಿರ್ಬೋದು, ಬಂದು ಅಪ್ರಿಷಿಯೇಟ್ ಮಾಡಿ, ಇಲ್ಲ ಕಣೆ ತುಂಬಾ ಚೆನ್ನಾಗಿ ಮಾಡಿದೆ ನೀನು, ತುಂಬಾ ಚೆನ್ನಾಗಿ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು ನಿನ್ನ ಇಮೋಷನ್ಸು, ನೀನು ಕ್ಯಾರಿ ಮಾಡಿರೋ ಒಂದು ಇಮೋಷನ್ಸು ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ ತುಂಬಾ ಅಪ್ರಿಷಿಯೇಟ್ ಮಾಡ್ತಾರೆ. ಸೊ ಆ ಥರ ಪಾಸಿಟಿವ್ ಆಟಿಟ್ಯೂಡ್ ಇರೋವಂಥವ್ರು ನಮಗೆ ಸಿಗೋದು ತುಂಬಾ ಕಷ್ಟ. ಅದ್ರ ಜೊತೆಗೆ ಇಲ್ಲಿ ಇನ್ನೊಬ್ರು ಇವಾಗಷ್ಟೇ ಮಾತಾಡಿದ್ರು ನಮ್ಮ ರಮೇಶ್ ಪಂಡಿತ್ ಸರ್, ಅವರು ಕೂಡ ಅಷ್ಟೇ ವೆರಿ ವೆರಿ ವೆರಿ, ಅವ್ರು ತುಂಬ ಲೋಕಿ, ಎಲ್ಲೂ ತುಂಬ ತೀರಾ ನಾನು ಒಂದು ಸ್ಕೂಲ್ ಕಟ್ಟಿದ್ದೀನಿ, ನಾನು ಇಷ್ಟ ಇದು ಮಾಡಿದ್ದೀನಿ ಅಂತ ತೋರಿಸ್ಕೊಳ್ಳೋರೇ ಅಲ್ಲ. ಸೊ ಇಂಥವ್ರು ಸುತ್ತ ನಾವು ಇರೋದು ನಮ್ಮ ಪುಣ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಗೆ ಏನಾದರೂ ಕರೆಕ್ಷನ್ಸ್ ಇದ್ರೂ ತುಂಬ ನಿಧಾನವಾಗಿ ಪೇಷನ್ಸಲ್ಲಿ ಹೇಳ್ಕೊಡ್ತಾರೆ.
ಈ ಭಾವನಾತ್ಮಕ ದೃಶ್ಯ ಬಂದಾಗ ಗ್ಲಿಸರನ್ನ ಅದೇ ಅಳ್ತೀನಿ ಅಂದ್ರೆ ಅದು ಹೆಂಗೆ ಸಾಧ್ಯ ಅಂತ?
ಇಲ್ಲ, ಅದು ಬಹುಶಃ ಏನು ಗೊತ್ತಾ, ನಾನು ಆ್ಯಕ್ಟಿಂಗನ್ನು ಅಷ್ಟು ಪ್ರೀತಿ ಮಾಡ್ತೀನಿ ಸರ್. ನನಗೆ ಹೋಲ್ ಆ್ಯಂಡ್ ಸೋಲ್ ಆ್ಯಕ್ಟಿಂಗು ನನಗೆ ಅಷ್ಟೂ ಇಷ್ಟ ನನಗೆ ಆ್ಯಕ್ಟಿಂಗ್ ಅಂದರೆ. ಸೊ ಒಬ್ಬ ಮನುಷ್ಯ ಒಂದನ್ನು ತುಂಬ ಮನಸ್ಸಿಟ್ಟು ಅಥವಾ ತುಂಬ ಇನ್ವಾಲ್ವ್ ಆಗಿ ಮಾಡಿದಾಗ ಅದು ತಾನಾಗೆ ಬರುತ್ತೆ. ಸೊ ಹಾಗಾಗಿ ಗ್ಲಿಸರಿನ್ ಬೇಕಾಗಲ್ಲ ಅಂತ ನನಗನ್ಸುತ್ತೆ. ಎಷ್ಟೋ ಜನಕ್ಕೆ ಈಗಿನ ಜನ್ರೇಷನ್ಲಿ ಇನ್ವಾಲ್ವ್ಮೆಂಟ್ ಕಡಿಮೆ. ಸೊ ಈಗ ನಾವೆಲ್ಲ ನಮಗೆಲ್ಲ ಇನ್ವಾಲ್ವ್ ಆಗಬೇಕು ಅಂತ ಹೇಳ್ಕೊಟ್ಟಿರೋದು, ಆ ಪಾತ್ರಕ್ಕೆ ಇಳಿಬೇಕು, ಆವಾಗಲೇ ಬರೋದು ಇಮೋಷನ್ಸ್ ಹೊರಗಡೆ ಅಂತ. ಸೊ ಅದನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. <laughs> Thank you.